ದೇವರು ಎಲ್ಲಿದಾನು ಅಂದ್ರೆ ಹಸದವ್ರಿಗೆ ಹೊಟ್ಟಿಗಂತೂ ತನ್ನ ಕೊಡ್ತೇವಲ್ಲ ಅಲ್ಲಿ ದೇವ್ರದಾನ. ಬಡವರ ಮನೆಗೆ ಹೋಗಿ ಒಂದು ಸಹಾಯ ಮಾಡ್ತೇವಲ್ಲ ಅಲ್ಲಿ ದೇವ್ರದಾನ. ಹೆಣ್ಣು ಮಕ್ಕಳಿಗೆ ಮದುವೆ ಆದ ಗಂಡ ದೇವರ, ಗಂಡು ಮಕ್ಕಳಿಗೆ ಹಡ ತಾಯಿ ತಂದೆ ದೇವರ. ಈ ದೇವರ ಬಿಟ್ಟರೆ ಎಲ್ಲೂ ದೇವರಿಲ್ಲ. ದೇವರು ಎಲ್ಲಿದಾನೂ ನಮ್ಮ ಜಾನಪದವ್ರು ತೋರಿಸಿಕೊಟ್ಟಾರ. ಹಕ್ಕಿ ಪಕ್ಷಿಗೆಲ್ಲ ಹೆಸರಿಟ್ಟವ್ರು ನಮ್ಮ ಜಾನಪದವ್ರು. ಕಾಗಿ, ಗುಬ್ಬಿ, ಮೇಣ, ಮೊಸಳಿ, ಹಾವ, ಮುಂಗ್ಲಿ ಇವಕ್ಕೆಲ್ಲ ಹೆಸರಿಟ್ಟವ್ರು ನಮ್ಮ ಜಾನಪದವ್ರು. ಈಗೇನು ಕಲ್ತಾವ್ರೆ ಇವ್ರು, ಎಷ್ಟು ಮಂದಿ ಕಲ್ತಾರ ಒಂದು ಒಂದು ಕಂಟಿ ಹೆಸರು ಹೇಳೋಣ ನೋಡೋಣವ್ರಿಗೆ, ಗಿಡದ ಹೆಸರು ಹೇಳೋಣ ನೋಡೋಣ. ಆ ಪುಸ್ತಕದಾಗ ಓದಿದವ್ರಿಗೆ ಹಾಳ್ಯಾಗ ಓದಕ್ಕೆ ಬರೋದಿಲ್ಲ. ಆ ಗುಬ್ಬಿ ಬಣ್ಣಗಳು, ಆ ಹಕ್ಕಿ ಪಕ್ಷಿ ಬಣ್ಣಗಳು ಅವ್ರಿಗೆ ಕಟ್ಟಕ್ಕೆ ಬರೋದಿಲ್ಲ. ಆ ಹಾವುಗಳಿಗೆ ಹೆಸರಿಟ್ಟಾರ, ಮೀನುಗಳಿಗೆ ಹೆಸರಿಟ್ಟಾರ, ದನಕರಿಗಳಿಗೆ ಹೆಸರಿಟ್ಟಾರ. ಜಾನಪದಂಥ ಶಕ್ತಿ ಯಾರಿಗೂ ಇಲ್ಲ. ಯಾಕಂದ್ರೆ ಅವರೆಲ್ಲ
Siddappa bidari ಅವರ ಹೆಸರು ಈ ನಮ್ಮ ಕರ್ನಾಟಕದಲ್ಲಿ ಜನಪ್ರಿಯ ಆಗಿದ್ದು ಹೇಗೆ ಸರ್?
ಏನಿಲ್ಲ, ನಾನು ಗಳೆ ಹೊಡೆಯವ, ಹಂಗೆ ನಾಟಕ ಆಡ್ಕೋತ ಡೊಳ್ಳಿ ಪದ ಹಾಡ್ಕೊ ಡೊಳ್ಳಿ ಪದ ಡೊಳ್ಳು ಬಾರ್ಸೋರು ಕೂಡ, ನಾಟಕ ಆಡೋರು ಕೂಡ, ಪುರಾಣ ಹೇಳುವಲ್ಲಿ ಹಿಂಗೆಲ್ಲ ಅಡ್ಡಾಡ್ತಿದ್ದೆ ನಾನು. ನನಗೇನು ಈ ಸಾಹಿತಿಗಳು ಕೂಡ ಕೂಡಿ ಅಡ್ಡಾಡ್ತಿದ್ದೆ. ಒಂದಿಟ್ಟು ಈಗ ನನಗೆ ಏನೋ ದೇವ್ರ ಬುದ್ಧಿ ಕೊಟ್ಟಾಗ ನಾನು ದನ ಕಾದವ, ಗಳೆ ಹೊಡೆದವ, ಒಕ್ಕಲ್ತನ ಮಾಡೀನಿ, ಬಾವಿ ಕಡ್ದೀನಿ, ಒಡ್ಡು ಒಗದೀನಿ, ಲಟ್ ಕಡ್ದೀನಿ. ನನಗೆ ಒಕ್ಕಲ್ತನದೊಳಗೆ ಏನೇನು ಬೇಕು ಎಲ್ಲ ಮಾಡೀನಿ ಒಕ್ಕಲ್ತನದೊಳಗೆ. ಮತ್ತು ಈಗ ಮಾ ಇದು ನನಗೆ ಸಾಲಿಗಂತೂ ನಾ ಹೋಗಿ ಹೊಕ್ಕಿದ್ನಿ, ಸಾಲ್ಯಾಗ ಹೊಕ್ಕಿದ್ದು ಒಂದು ತಿಂಗಳ, ಒಂದು ಎರಡು ಮೂರು ತಿಂಗಳು ಹೊಂಟಿದ್ದಿ. ಆ ಒಂದು ಹುಡುಗ ಸಾಲ್ಯಾಗ ಹುಡುಗ ಬ ಸಾಲಿ ಬಿಟ್ಟಿತ್ತು, ನಾ ಬಿಟ್ಟಿದ್ದಿಲ್ಲ, ಆ ಮಗ್ಳ ಹುಡುಗ ಬಿಟ್ಟಿತ್ತು. ಆ ಹುಡುಗ ಬಿಟ್ಟು ಕೂಡ ಆ ಹುಡುಗನ ಮಾಸ್ತರ್ ಬಡದು ನೋಡಿ ಪಾಟ್ ನಮ್ಮ ಮಂದೆಲ್ಲ ಶಾಣ್ಯ ಹುಡುಗರು ಮುಂದೆ ಕುಂದಿರ್ತಿದ್ವ, ನಾ ಹಿಂದೆ ಕುಂದಿರ್ತಿದ್ದೆ. ಆ ಹುಡುಗ ಬಡದು ನೋಡಿ ಕೆಟ್ಟ ಪಾಡ್ಸಿದ ಬಾಲಾಗಿಟ್ಕೊಂಡು ಹೊಲ ಕಡೆ ಹೋದವ. ನಾ ಸಾಲಿಗೆ ಬರಲಿಲ್ಲ. ನಮ್ಮಪ್ಪ ನಮ್ಮವ್ವ ಕಲಿ ಅಂದರು, ನನಗೆ ಕಲಿಯೋಕ್ಕಾಗಲಿಲ್ಲ. ದನ ಕಾಕೋತ ನಾವೇನು ಕೊಟ್ಟರು ಸಾಲಿಗೆ ಒಲ್ಲೆ ಅಂದು. ಅದಕ್ಕೆ ಮೊನ್ನೆ ನಾನು ಯಾರೋ ಕೇಳಿದರು, ಈಗ ನೋಡ ಸಾಲಿಗೆ ಹೋಗ್ಲಿಕ್ಕಂದ್ರು ಶಾಲೆ ಕಾಲೇಜುಗಳಿಗೂ ನನ್ನ ಬಿಡುವಲ್ರು, ಇನ್ನೂ ಎಲ್ಲ ಯೂನಿವರ್ಸಿಟಿಗಳು ಅಡ್ಡಾಡಿದ್ನಿ, ತಮಿಳ್ ಎಲ್ಲ ಯೂನಿವರ್ಸಿಟಿಗೆ ಅಡ್ಡಾಡಿದ್ನಿ, ಮತ್ತು ಶಾಲೆ ಕಾಲೇಜುಗಳಿಗೆ, ಮಠ ಮಂದಿರಗಳಿಗೆ, ಗುರು ಗುರುಗಳಿಗೆ ಎಲ್ಲ ಕಡೆ ಬ ಫಂಕ್ಷನ್ ಕರ್ಕೊಂಡು ಹೋಗ್ತಾರ. ಮತ್ತು ನಾ ಏನು ಕ ಅದಕ್ಕೆ ನನ್ನ ಮನಸ್ಸಿಗೆ ಏನು ತಿಳ್ತೈತೆ ಅದನ್ನ ಮಾತಾಡ್ತೇನೆ. ದೇವ್ರು ಎಷ್ಟು ಜನ ಎಷ್ಟು ದೊಡ್ಡವ್ರು ಅದಾರ ಅಂದ್ರೆ ಒಮ್ಮೊಮ್ಮೆ ನಾ ಏನೇನೋ ಮಾತಾಡಿರ್ತೀನಿ, ಅವರೆಲ್ಲರೂ ನನ್ನ ಪ್ರೀತಿಲಿ ಕೇಳ್ತಾರೆ. ಯಾಕಂದ್ರೆ ನನಗೂ ಈಗ ಎಪ್ಪತ್ತು ವಯಸ್ಸು, ನಾ ಹುಟ್ಟಿದ್ದು ಹತ್ತೊಂಬತ್ತು ನೂರ ಐವತ್ತಾರಾಗ. ಆದ್ರೆ ನನಗೂ ಆಟ ಇದು ಇಲ್ಲ. ಒಮ್ಮೊಮ್ಮೆ ಮಾತಾಡೋ ಮುಂದೆ ನನಗೆ ನಾನೇ ಮರುತೀನಿ, ಒಮ್ಮೊಮ್ಮೆ ಹೆಚ್ಚಾಕತಿ ಕಮ್ಮಿ ಆಕತಿ, ಮತ್ತು ಒಮ್ಮೊಮ್ಮೆ ಯಾರನ್ನೇ ಬೇವಾಗಿ ಹೆಚ್ಚಿಗೆ ಬೀದಿರ್ತೀನಿ. ಒಮ್ಮೆ ಜನ ಹೆಂಗಂದ್ರೆ ಜನನೇ ದೇವರು ಜಗತ್ತಿನಾಗ. ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕಡ್ದೇಡಿ ಕದನ ಮಾಡೋರ, ಪ್ರೀತಿಲಿ ಬಾಳಿ ಬದುಕವರ, ಕತ್ತಲದಾಗಿನ ಕಳ್ಳರ ಬೆಳಕಿನಾಗಿನ ಒಳ್ಳೆಯವರ, ಮುಪ್ಪಿನ ವಯಸ್ಸಿನ ಮುದುಕರ ಎಳೆಯ ವಯಸ್ಸಿನ ಯುವಕರ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ. ಹಳದಾಗ ಎಮ್ಮಿ ತೊಳೆಯವರ, ಅಡಿಯ ಕುರಿಯ ಮೇಸವರ, ಮೋಟ್ರ್ ತಿರಿಯೋ ಡಾಯರ, ಭೂಮಿಯಾಗ ದುಡಿಯೋ ರೈತರ, ನೀವೇ ಅಪ್ಪೋ ನನ್ನ ದೇವರ. ಕರ್ನಾಟಕದ ಕನ್ನಡಿಗರ. ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡಿನಿ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ, ನೀವೇ ಅಪ್ಪೋ ನನ್ನ ದೇವರ. ಯಾಕಂದ್ರೆ ಕರ್ನಾಟಕದ ಜನನೇ ನನ್ನ ದೇವರು. ಯಾಕೆ ಹೆಂಗೆ ದೇವ್ರ ಅಂದ್ರೆ ಮುದುಕರು, ವಯಸ್ಸಾದವರು, ಯುವಕರು, ಯಾರ ಮೇಲೆ ಹಾಡ ಕಟ್ಟೋದು, ಒಂದು ಹಾಡ ಕಟ್ಟೋದು, ರಾಜಕೀಯ ಮೇಲೆ ಬೇಕಾದ ಮ್ಯಾಗ ಹಾಡ ಕಟ್ಕೋತ ಬಂದೀವಲ್ಲ, ಆ ಆ ಹಾಡ ಕಟ್ಕೋತ ಹಾಡ ಮಾಡ್ಕೋತ ಬಂದೇವಿ. ಬದುಕು ನಮ್ಗೆ ಹಿಂಗೆ ಕರ್ಕೊಂಬಂದೈತಿ. ಎಲ್ಲರೂ ನನ್ನ ಪ್ರೀತಿಲೇ ಇವೆಲ್ಲ ಎಲ್ಲ ಊರಾಗು ನನ್ನ ಕರ್ನಾಟಕದವ್ರು ಎಲ್ಲರೂ ಗುರ್ತ ಹಚ್ಚಾರು, ಮಾತಾಡಿಸ್ತಾರೋ. ಅವರ ಮಾತಿನೊಳಗೆ ಅವ್ರ ಪ್ರೀತಿ ಒಳಗೆ ನನ್ನೊಂದು ಮಾತು ಇರ್ತೈತಿ. ಯಾಕಂದ್ರೆ ಹೆಂಗಂದ್ರೆ ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರ್ಬೇಕ್ರಿ, ಅನುದಿನ ಪ್ರೀತಿ ಕೊಟ್ಟು ನಾವು ನಿಮ್ಮೂರಿಗೆ ನಾವು ಬರ್ಬೇಕ್ರಿ ಅಂತೇಳಿ ನಮ್ಮ ಭಜನಾದವ್ರು ಹಾಡ್ತಿದ್ರು. ಅಂಥ ಮಾತ ಅವರೆಲ್ಲರೂ ಪ್ರೀತಿಲಿ ನನ್ನ ಕರೀತಾರೆ. ಆ ಊರಿಗೆ ಹೋಗಿ ಮಾತಾಡಿ ಬರ್ತೀವಿ. ಮತ್ತು ನಮಗೀಗೆಲ್ಲ ಸಾಲಿಗೆ ಪಾಲಿಗೆ ಯಾತ್ರ ಬಂದು ಕೇಳಿದ್ರೆ ನಾನು ಸಾಲಿಗೆ ಎಷ್ಟು ಕಲ್ತ್ರಿ, ನಾನು ಸಾಲಿಗೆ ನಾವು ಏನು ರೀ ನಿಮಗೆ ಮತ್ತು ಡಾಕ್ಟರೇಟ್ ಹೆಂಗೆ ಕೊಟ್ಟರು, ಯಾಕೆ ಕೊಟ್ಟರು ಯಾರಿಗೆ ಗೊತ್ತು. ನನಗೆ ಈಗ ನೋಡಿ ಹೆಬ್ಬಟ್ಟಿಯವ್ರು ಎಮ್ ಎಲ್ ಎ ಆದಂಗೆ, ನಮ್ಮಂಥವ್ರು ಕವಿಗಳಾದಂಗೆ. ಮತ್ತು ಹಿಂದಕ್ಕೆ ಕಲ್ಯಾಣದ ಶರಣರಾಗಲಿ, ನಮ್ಮ ಹಿಂದಿನ ಹೆಣ್ಣು ಮಕ್ಕಳ ಜನಪದ ತಾಯಿಗಳಾಗಲಿ, ಜಾನಪದ ರೈತರಾಗಲಿ, ಅವ್ರು ಯಾರೂ ಕಲ್ತಾವ್ರಿಲ್ಲ, ಹಂಗೆ ಹಾಡ್ತಿದ್ರು. ಕಣ ಯಾರು ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನು, ಬಂಗಾರದಿನಿಯ ಬಸವಣ್ಣ, ಬಂಗಾರದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳುಕ್ಯಾಳ, ಕಂಬಿಯ ಹೊತ್ತವನ ತಂಗಿಯನ್ನ ಹುಟ್ಟಾಳು, ನಿಂಬಿ ಪತ್ತರದ ಜರ್ತಾರ, ನಿಂಬಿ ಪತ್ತರದ ಜರ್ತಾರ ಉಟ್ಟುಕೊಂಡ ಕಂಬಿಗಾರೋತಿ ಬೆಳೆಯಾಳ. ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ ತವರವರ ಬರ್ತಾರ ತಡಿಸಿವನ, ತವರವರ ಬರ್ತಾರ ತಡಿಸಿವನ ನನಗಾಗಿ ಸೆಡಗರ್ಲಿ ದಂಡಿ ತರ್ತಾರ. ಒಬ್ಬ ಹೆಣ್ಮಗಳು ಸತ್ರ ತವ ಪರಮಾತ್ಮ ಹೇಳ್ತಾಳಾಕಿ, ನನ್ನ ತವ್ರ ಬಳಿ ದಾಂಡಿ ಬರ್ತಕ ನಾ ಬರ್ತೀನಿ ನಿಂದ್ರಪ್ಪ ಅಂತೇಳಿ ಸ್ವರ್ಗಕ್ಕೆ ಯಮನ ತರುವಂಥ ನನ್ನ ಹಿಂದಿನ ಜಾನಪದ ಸಾಹಿತಿಗಳಿದ್ರು. ಕೈಲಾಸದಾಗಿನ ಭಗವಂತನ ಭೂಮಿ ಇಳಿಸುವಂಥ ನನ್ನ ಹಿಂದಿನ ಜಾನಪದರಿದ್ದರು. ಸುತ್ತ ಮಳಿ ಗುಡುಗು ಮಳೆಗಾಲದಾಗ ಮಳೆಗಾಲದಾಗ ಹಾಡಿ ಮಳಿ ಕರೆದವ್ರದಾರ, ಬರಗಾಲದಾಗ ಮಳಿ ತಂದವ್ರದಾರ. ಜಾನಪದವ್ರಂಥ ಶಕ್ತಿನೇ ಯಾರಿಗೂ ಅಲ್ಲ. ಈ ಸರ್ವಜ್ಞ ಮೂರ್ತಿ ಕಿತ್ತು ಕಲ್ಯಾಣದ ಶರಣರ್ಕಿತ್ತು ಮೊದಲ ಜಾನಪದವ್ರು ಅದಾರ. ಜಾನಪದದೊಳಗೆ ದೊಡ್ಡ ಶಕ್ತಿ ಐತಿ. ಈ ರಾಮಾಯಣ, ಮಹಾಭಾರತ ಇವೆಲ್ಲ ಸತ್ಯ ಹರಿಶ್ಚಂದ್ರ ಕಥೆಗಳು ಏನು ಎಲ್ಲ ಕಥೆಗಳು ಅದಾವಲ್ಲ, ಇವನ್ನೆಲ್ಲ ನಮ್ಮ ಜಾನಪದರು ಹಾಸಿ ಉಂಡು ಬೀಸಿ ಹೋಗೋದು ಹೋಗ್ಯಾರ. ಈಗೆಲ್ಲ ಪುರಾಣ ಆ ಜಾನಪದವ್ರನ್ನ ಕೇಳಿ ಈ ಪುರಾಣ ಬರ್ದವ್ರು. ಸುಳ್ಳ ಯಾರ ಜಾನಪದವ್ರು ಜಾನಪದವ್ರ ನೆನಪಿನ ಶಕ್ತಿ ಯಾರಿಗೂ ಇಲ್ಲ. ಯಾಕಂದ್ರೆ ಜಾನಪದವರು ನಿಸ್ವಾರ್ಥ ಜೀವಿಗಳು, ಅವ್ರ ಆಶಯದವರಲ್ಲ. ಜಾನಪದವ್ರಿಗೆ ಆಸೆ ಇರೋದಿಲ್ಲ. ಅವ್ರೇನು ಭಗವಂತನ ಧ್ಯಾನ ಮಾಡ್ಕೋತ ಆರಾಮ್ ಇರ್ತಾರೆ. ಅವ್ರ ತುಂಬಿದು ಕೊಡ ತುಳ್ಕಂಗಿರ್ತಾರಲ್ಲ, ಹಂಗೆ ಜಾನಪದವ್ರ ತಲೆ ಆಸೆ ಇರೋದಿಲ್ಲ. ಯಾವ ಹೆಚ್ಚು ಏ ಇರ್ತಾವ ಈಗ ಬಡವರಾದಿಂದ ಮುದುಕರಾಯಿಂದ ನಮ್ಮ ಹತ್ರ ಹೊಟ್ಟಿಗೆ ಯಾವ ಮಕ್ಕಳು ನೋಡ್ಲಿಕ್ಕಾರ ಆಸೆ, ಯಾರ ಒಂದು ಹತ್ತು ರೂಪಾಯಿ ಕೊಟ್ರೇನೋ ನಮ್ಮ ಹೊಟ್ಟೆ ತುಂಬಿತೀರೋ ಅಂತೇಳಿ ಬಡ್ಕೋತಿರ್ತಾವ. ಆದ್ರೂ ಜಾನಪದವ್ರು. ಮತ್ತು ನಿಮಗೊಂದು ಹೇಳ್ತೀನಿ, ದೇವರು ಎಲ್ಲಿದಾನು ಅಂದ್ರೆ ಹಸದವ್ರಿಗೆ ಹೊಟ್ಟಿವಂತೂ ತನ್ನ ಕೊಡ್ತೇವಲ್ಲ ಅಲ್ಲಿ ದೇವ್ರದಾನ. ಬಡವ್ರ ಮನೆಗೆ ಹೋಗಿ ಒಂದು ಸಹಾಯ ಮಾಡ್ತೇವಲ್ಲ ಅಲ್ಲಿ ದೇವ್ರದಾನ. ಹೆಣ್ಣು ಮಕ್ಕಳಿಗೆ ಮದುವೆ ಆದ ಗಂಡ ದೇವರ, ಗಂಡು ಮಕ್ಕಳಿಗೆ ಹಡ ತಾಯಿ ತಂದೆ ದೇವರ. ಈ ದೇವರ ಬಿಟ್ಟರೆ ಎಲ್ಲೂ ದೇವರಿಲ್ಲ. ದೇವರು ಎಲ್ಲಿದಾನೂ ನಮ್ಮ ಜಾನಪದವ್ರು ತೋರಿಸಿಕೊಟ್ಟಾರ. ಹಕ್ಕಿ ಪಕ್ಷಿಗೆಲ್ಲ ಹೆಸರಿಟ್ಟವ್ರು ನಮ್ಮ ಜಾನಪದವ್ರು. ಕಾಗಿ, ಗುಬ್ಬಿ, ಮೇಣ, ಮೊಸಳಿ, ಹಾವ, ಮುಂಗ್ಲಿ ಇವಕ್ಕೆಲ್ಲ ಹೆಸರಿಟ್ಟವ್ರು ನಮ್ಮ ಜಾನಪದವ್ರು. ಈಗೇನು ಕಲ್ತಾವ್ರೆ ಇವ್ರು, ಎಷ್ಟು ಮಂದಿ ಕಲ್ತಾರ ಒಂದು ಒಂದು ಕಂಟಿ ಹೆಸರು ಹೇಳೋಣ ನೋಡೋಣವ್ರಿಗೆ, ಗಿಡದ ಹೆಸರು ಹೇಳೋಣ ನೋಡೋಣ. ಆ ಪುಸ್ತಕದಾಗ ಓದಿದವ್ರಿಗೆ ಹಾಳ್ಯಾಗ ಓದಕ್ಕೆ ಬರೋದಿಲ್ಲ. ಆ ಗುಬ್ಬಿ ಬಣ್ಣಗಳು, ಆ ಹಕ್ಕಿ ಪಕ್ಷಿ ಬಣ್ಣಗಳು ಅವ್ರಿಗೆ ಕಟ್ಟಕ್ಕೆ ಬರೋದಿಲ್ಲ. ಆ ಹಾವುಗಳಿಗೆ ಹೆಸರಿಟ್ಟಾರ, ಮೀನುಗಳಿಗೆ ಹೆಸರಿಟ್ಟಾರ, ದನಕರಿಗಳಿಗೆ ಹೆಸರಿಟ್ಟಾರ. ಜಾನಪದಂಥ ಶಕ್ತಿ ಯಾರಿಗೂ ಇಲ್ಲ. ಯಾಕಂದ್ರೆ ಅವರೆಲ್ಲ ಕಲೀಲಾರ್ದವ್ರ. ಜಾನಪದವ್ರು ಅಂದ್ರೆ ಕಲೀಲಾರ್ದವ್ರು. ಎಲ್ಲ ಕಲ್ತವ್ರೆಲ್ಲ ದೊಡ್ಡ ದೊಡ್ಡ ಯೂನಿವರ್ಸಿಟಿಯಾಗ ಇದ್ದಿತ್ತು ದಪ್ಪನ ಬುಕ್ಕ ಓದಿ ನಾವು ಶಾಣ್ಯಾರು ಭಾಳತ್ತಾರ. ಅವ್ರ ಅವ್ರ ಅಪ್ಪ ನಂಗೆ ಕಲ್ತವ್ರು ಕಲೀಲಾರ್ದವ್ರು ಅಡವ್ಯಾಗ ಬಣ್ಮಿ ಹೊಟ್ಟಿದಂಗೆ ಶಾಣ್ಯಾರ ಅಷ್ಟು ಶಾಣ್ಯಾರ್ದಾರ. ಮತ್ತು ನನಗೆ ನನಗೂ ಪಕ್ಕ ಏನೂ ಬರೋದಿಲ್ಲ. ಮತ್ತು ನಾನು ನಮ್ಮಪ್ಪನಂಥ ಶಾಣ್ಯಾರಿನ ನಮಗೆ ಗೊತ್ತಿಲ್ಲ ಭಾಳ ಮಂದಿ ಅದಾರ. ನೀರಾಗ ನೀರಾಗ ಮೇಣಿದ್ದಂಗೆ ಯಾರಿಗೂ ಕಾಣೋದಿಲ್ಲ, ಒಟ್ಟು ಶಾಣ್ಯಾರ್ದಾರ. ಯಾಕಂದ್ರೆ ಅವರು ನಿಜವಾಗಿ ಶಾಣ್ಯಾರ ಮಂದ್ಯಾಗ ಬರೋದಿಲ್ಲ. ನಮ್ಮಂಥ ಅರ್ಧಂಬರ್ಧ ಬುದ್ಧಿವ ಊರು ಮಂದ್ಯಾಗ ನಾವು ದೊಡ್ಡ ಅನ್ಸ್ಕೋಬೇಕಂತೇಳಿ ಎಲ್ಲೆಲ್ಲರೂ ಅಡ್ಡಾಡ್ತೀವಿ. ಆದ್ರೆ ಶಾಣ್ಯಾರು ಎಂದೂ ಎಂದೂ ಶಾಣ್ಯಾರು ದ ಮಂದ್ಯಾಗ ಬರೋದಿಲ್ಲ. ನನ್ನ ತಲೆ ವಿದ್ವತ್ತೈತೆ ಅಂತ ಹೇಳೋದಿಲ್ಲ, ಏನೂ ಇಲ್ಲ. ನಿಜವಾಗ್ಲೂ ಅಂಥವ್ರು ದೇವರು ಈ ನಾಡಿನೊಳಗೆ ಅದಾರ. ಸೂರ್ಯ ಚಂದ್ರ ಇರತಕ್ಕ ಅವ್ರು ಇರತ್ತಾರ. ಅವ್ರ ನಮಗೆ ಈಗ ಬೇರೆ ಮಣ್ಣಾಗ ಹೆಂಗೆ ಮುಚ್ಚಿರ್ತೈತಲ್ಲ, ಬೇರೆ ಮಣ್ಣೊಳಗೆ ಮುಚ್ಚಿದ್ದು ಯಾರಿಗೂ ಕಾಣೋದಿಲ್ಲ. ಹಂಗೆ ಗಿಡ ಗಿಡದಾಗಿನ ಹೂವು ಹಣ್ಣ ಕಾಯಿ ಕಾಣ್ತಾವ. ಆ ಬೇರೆ ಮಣ್ಣಾಗ ಮುಚ್ಚಿದ್ದು ಯಾರಿಗೂ ಕಾಣಂಗಿಲ್ಲ. ಹಂಗೆ ವಿದ್ವಾನ್ರು, ಶಾಣ್ಯಾರು, ಭಕ್ತಿವಂತರು, ಧರ್ಮವಂತರು ಅವ್ರು ಯಾರಿಗೂ ಕಾಣಲಾರ ಗೌಪ್ಯವಾಗಿದ್ದಾರೆ. ಇನ್ನ ಇನ್ನ ಗೌಪ್ಯವಾಗಿದ್ದಾರೆ. ಅವ್ರನ್ನ ಹುಡುಕ್ಬೇಕಾದ್ರೆ ಭಾಳ ಬೇಕು. ಯಾಕಂದ್ರೆ ಈ ಗದ್ದಲ ಮಂದ್ಯಾಗ ಇವು ಕಾಗಿ ಕತೆ ಕಾವು ಕಾವು ಮಂಗಿಡ್ದಾನ ಮಂಗಿಡಕತ್ತೆ ಚಿವು ಚಿವು ಅದು ಇವು ಜಿಗಿದಾಡೋರು ನೋಡೊಳಗೆ ಆ ಮಂದಿ ಅಡಿಗೆ ಐತಿ, ಒಳಗೈತಿ ಎಂದೂ ಆ ಗದ್ದಲಕ್ಕೆ ಬರೋದಿಲ್ಲ ಅವರು.
ಅಂತ ಮಂದಿ ಆ ಜಾನಪದದವ್ರು ಒಂದು ದೊಡ್ಡ ಶಕ್ತಿ ಐತಿ ಜಾನಪದದಾಗ. ಮತ್ತು ಇನ್ನೂ ಮತ್ತು ನಿಮ್ಮಂಥ ಯುವಕರು ಅಂಥವ್ರೆಲ್ಲ ಹುಡುಕಬೇಕು. ಜಾನ ಎಲ್ಲಿ ಶಾಣ್ಯರದಾರು, ಎಲ್ಲಿ ಅದು ವಿದ್ವಾನ್ರು. ಮತ್ತು ಇನ್ನು ಈ ಕರ್ನಾಟಕದಾಗ ಅಡ್ಡಾಡಿದ ಕರೆಯಲ್ಲ, ರಗಡ ಮಂದಿ ಮಹಾತ್ಮರದಾರ, ಋಷಿ ಮುನಿಗಳದಾರ, ಮಠಮಾನ್ಯದ ಗುರುಗಳು ಶಾಣ್ಯರದಾರ. ಒಬ್ಬ ಅವರು ಮಠ ಈ ಕೆಲವು ಕೆಲವು ಮಠ ಮಾನ್ಯದವ್ರು ಒಟ್ಟ ಹೊರಗೆ ಬರಂಗಿಲ್ಲ, ಅಲ್ಲೇ ಮಠ ಅವ್ರ ಮಠಕ್ಕೆ ಹೋದಾಗ ಅಟ್ಟ ಆಶೀರ್ವಾದ ಮಾಡ್ತಾರೆ. ಈ ಕೆಲವು ಮಂದಿ ಸ್ವಾಮಿಗಳು ರಾಜಕಾರಣಿಗಳು ಬೆನ್ನು ಹತ್ತಿ ಇರ್ತಾರೆ. ಮಾನ್ಯ ಒಬ್ಬ ನೋಡಿದ್ನಿ, ಒಬ್ಬವ ದೇವ್ರ ಹೇಳಕತ್ತಿ ಒಬ್ಬ ಕೆನವಾಳು ಟಿವ್ಯಾಗ ನೋಡಿದ್ನ್ಯಾ, ಒಂದು ಮುದುಕಿ ಕೊಡ ಎತ್ತೆ ದೇವ್ರ ಹೇಳ್ತೈತಿ. ಅವ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಯಾಕಂದ್ರೆ ಒಬ್ಬ ನಾಗಾ ಸಾಧು ತುಂಬ ಆಶೀರ್ವಾದ ಮಾಡ್ಕೊಂಡು ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಅವ್ರಿಗೆ ಆಶೀರ್ವಾದ ಅವ್ರು ಕೊಟ್ಟು ರೊಕ್ಕ ಇಸ್ಕೊಂಡು ಮನೆಗೆ ಹೋಗ್ತಾನೆ. ಇವ್ರು ರೊಕ್ಕ ಇಸ್ಕೊಳ್ಳೋರೆಲ್ಲ ರೊಕ್ಕ ಇಸ್ಕೊಳ್ಳೋರೆಲ್ಲ ಇವ್ರು ಆಶೀರ್ವಾದ ಮಾಡಿದ್ರೆ ಆಕೈತಿ. ಋಷಿ ಮುನಿಗಳು ತಪ ಮಾಡಬೇಕು, ದುಡ್ಡಿನ ಆಸೆ ಇಲ್ಲ ಅವರಿದ್ರೆ ಅಂಥವ್ರು ದಾಟ್ತೈತಿ. ಇವರೆಲ್ಲ ನಾವು ಹೊಟ್ಟೆ ತುಂಬಿಕೊಳಕ್ಕೆ ಏನಾರ ಹೇಳ್ತೀವಿ, ಗಿಳಿ ಪಾಠ ಇದ್ರ ಪಾಠ ಮೂರು ನಾನು ನೋಡ್ತೀನಿ. ಅವನು ಎರಡು ನೂರ ಎರಡು ನೂರ ಐವತ್ತು ಮಂದಿ ಎಮ್ ಎಲ್ ಎಗಳು ಅದಾರ. ಆ ಎಮ್ ಎಲ್ ಎಗಳು ಅವ್ರ ಎಮ್ ಎಲ್ ಎಗಳು ಬಳಸಬಾರ್ಬೇಕು. ಈ ಕೊಡ ಹೊರವರು ಮಠ ಜೋಳಿಗೆ ಹಾಕೊಂಡು ಮಠಕ್ಕೆ ಅಡ್ಡಾಡೋರು ಇವ್ರು ಹೇಳಿದ್ರೆ ಅವು ಮುಖ್ಯಮಂತ್ರಿ ಯಾಕಣ. ಮತ್ತು ಅದನ್ನು ಹೆಂಗಂದ್ರೆ ಏಕನಿಷ್ಠೆಯಿಂದ ಪರಮಾತ್ಮರು ಕೂಡ ಯಾವ ಮಾತಾಡ್ತಿರ್ತಾನಲ್ಲ, ಏಕನಿಷ್ಠೆಯಿಂದ ಆಶೆಯಿಂದ ಪರಮಾತ್ಮ ಕೂಡ ಮಾತಾಡ್ತಾನ, ಅವ ಹೇಳಿದ್ದ ಆಗ್ಬೋದು. ಅವ ಯಾರ ಮನೆಗೆ ಹೋಗಲ್ಲ, ಅವನ್ ಕುತ್ತಲ್ಲಿ ಹೋಗ್ಬೇಕು. ರಾಜಕೀಯ ಅವ್ರ ಅವನ ತಲೆ ಹೋಗ್ಬೇಕು, ಊರನವ್ರು ಅವನ ತಲೆ ಹೋಗ್ಬೇಕು. ಅವ ಯಾರ ಮನೆಗೆ ಹೋಗಿ ಆಶೀರ್ವಾದ ಮಾಡಂಗಿಲ್ಲ. ಅಂಥ ಸ್ವಾಮಿಗಳ ಹತ್ತಿರ ಆದ್ರೆ ಏನಾರ ಆಗ್ಬೋದು. ಮತ್ತು ಇವು ದುಡ್ಡಿಗಾಗಿ ರೊಕ್ಕಕ್ಕಾಗಿ ನಮಗೊಂದು ದೊಡ್ಡ ಮಠ ಕಟ್ಟಿಸ್ಕೊಡ್ರಿ, ನಮಗೊಂದು ದೊಡ್ಡ ಕಾರ್ ಮಠ ಕೊಂಡಿಸ್ಕೊಡ್ರಿ, ಸ್ವಾಮಿಗಳ ಆ ಊರು ತುಡುಗು ಮಾಡಿದ ಅವ್ರ ಪಾಪ ಕಟ್ಕೊಳಕ್ಕೆ ಅದೇನಂತಾರ ನಮ್ಮ ಹಿರಿಯರು ಶಾಸ್ತ್ರ ಮಾಡ್ಯಾರ, ಹೇಸಿ ಪಾಪ ಸನ್ಯಾಸಿಗೆ, ಸನ್ಯಾಸಿ ಪಾಪ ಸರ್ವ್ರಿಗೆ. ರಾಜಕಾರಣಿ ಅವ್ರ ಪಾಪದ ದುಡ್ಡು ತಗೊಂಡು ಮಠಕ್ಕೆ ಹಾಕಿದ್ರೆ ಮಠದವ್ರ ಮಠದವ್ರ ಅವ್ರ ರಾಜಕೀಯ ಅವ್ರ ಪಾಪ ಮಠದವ್ರಿಗೆ ಹತ್ತೈತಿ, ಮಠದವ್ರ ಪಾಪ ಊರವ್ರಿಗೆ ಹತ್ತಿ ಬಿಡ್ತೈತಿ. ನಡಿ ಮಠ ಕೀಲಿ ಆತು, ಮಠ ಗದ್ಲಾತು, ಊರು ಕೆಟ್ತಿ, ಊರ್ ಮನೆ ಕೆಟ್ಟ ತನ್ಕೋತ ಹೋಗ್ತಾರೆ. ಆದ್ರೆ ಇವತ್ತಿಗೂ ಮಠದವ್ರು ಹೆಂಗಿರ್ಬೇಕು ಹಂಗೆ ಇರಬೇಕು, ವಿದ್ಯಾ ಕಲಿಸೋ ಗುರುಗಳು ಹೆಂಗಿರ್ಬೇಕು ಹಂಗೆ ಇರಬೇಕು, ಊರಾಗ ಹಿರಿಯರು ಹೆಂಗಿರ್ಬೇಕು ಹಂಗೆ ಇರಬೇಕು, ಸಾಲಿ ಕಲಿಯೋ ಮಕ್ಕಳು ಹೆಂಗಿರ್ಬೇಕು ಹಂಗೆ ಇರ್ಬೇಕು. ಅವು ಯಾರ್ಯಾರು ಎಲ್ಲೆಲ್ಲಿ ಇದ್ರೆ ಚಂದ. ಅವೆಲ್ಲ ಸಣ್ಣ ಮಕ್ಕಳನ್ನ ಕರ್ಕೊಂಡು ರಾಜಕೀಯ ಮಾಡಕ್ಕೆ ಹೋಗ್ತಾರ. ಅವು ಯಾರು ಬಣ್ಣಿ ಸುಡ್ತಾವೋ, ಯಾರು ಮಡಿ ಸುಡ್ತಾವೋ, ಅವು ಮನೆಯಾಗ ಅಂಜಲಾರ್ದ ಮಕ್ಕಳಾಗಿ ಅವು ಕುಂದಿರ್ತಾವು. ಏನು ಇಂಥ ಏನು ಇಂಥವ್ರ ಕೈಯಾಗ ದೇಶ. ಮತ್ತಿನ್ನ ಮತ್ತೊಂದು ಐತೆ ಆಸೆ ಅಲ್ಲ, ನಮ್ಮ ದೇಶ ರಾಮರಾಜ್ಯ ಆಕೈತಿ ಅಂತೇಳಿ ಒಂದು ಕನಸು ಕಂಡಾರ.
ರಾಮನ ರಾಜ್ಯ ಆಕೈತೆ ಅಂತೇಳಿ. ರಾಮ ರಾಜ ಅಂದ್ರೆ ಹೆಂಗಂದ್ರೆ ರಾಮನ ರಾಮ ರಾಜ್ಯದಾಗ ಒಟ್ಟ ಮೋಸ ತಗಲ ಸುಳ್ಳ ಏನೂ ನಡೆಯಂಗಿಲ್ಲ. ಅದು ರಾಮರಾಜ್ಯ ಅಂಥದ್ದು ಬರ್ಬೋದು ಮುಂದೆ. ಯಾಕಂದ್ರೆ ಅಂಥವ್ರೊಬ್ಬ ರಾಜಕೀಯ ರಾಜ ಒಬ್ಬ ಹುಟ್ಟಿದ ಅಂದ್ರೆ ಈಗ ಮೋದಿ ಅವ್ರದ್ದು ಹೇಳ್ತಾರೆ, ಅವನು ಒಬ್ಬ ನಿಷ್ಠಾವಂತ, ಮಕ್ಕಳಿಲ್ಲ ಮರಿಯಿಲ್ಲ. ಮತ್ತು ವಾಜಪೇಯಿ ಅವರಿದ್ದರು, ಅಂಥವ್ರೊಬ್ಬರು ರಾಮನ ಗತಿನೇ ಏಕನಿಷ್ಠೆಯಿಂದ ಇದ್ದವ್ರು. ಅವ್ರು ಇಂಥವ್ರು ಬಂದ್ರೆ ಮತ್ತು ಬಂದ್ರಂದ್ರೆ ಮುಂದೆ ರಾಜ್ಯ ಆಗ್ಬೋದು. ಆದ್ರೆ ಈಗ ಹೆಂಗೆ ನಡೀತೈತೋ, ಈ ರಾಜಗಳು ಬಡ್ದಾಡ್ತಾವೆ. ರಾಜ ರಾಜಗಳು ಜಗಳ ಇರೋಲ್ಯಾಕ ಈ ಊರನವ್ರು ಜಗಳ ಆಡ್ಸಾವ್ತಾವ. ಗಂಡ ಹೆಂಡತಿ ಜಗಳದಾಗ ಕುಸುಗಾಸಿ ಆತತ್ತ. ಈ ರಾಜ ಜ ಅವ್ರ ರಾಜ ರಾಜರ ಜಗಳದಾಗ ಎಮ್ಮೆಗಳು ಬಾದಾಗ್ಯಾವು, ಅವ್ರ ಬೆಂಡು ಹತ್ತಿ ಹೋದ ಮಂದಿ ಊರಾನು ಬಾದಾಗ್ಯಾವ. ಯಾರು ನಮ್ಮವರು? ಅಷ್ಟ್ರು ನಮ್ಮವ್ರೆ. ಯಾರು ಬಡ್ದಾಡಿದ್ರು ಒಂದ್ಗೇನು ಹೊಟ್ಟಿಗೆ ಬಡ್ದಾಡು, ಒಂದ್ಗೇನು ಮಾನ ಮುಚ್ಕೊಳಕ್ಕೆ ಬಟ್ಟಿಗೆ ಬಡಾಡು, ಇದನ್ನು ಬಿಟ್ಟರೆ ಏನೂ ಇಲ್ಲ. ಅದೇ ಇಟ್ಟ ಯಾರು ರಾಜ ಆದ್ರೆ ಇಟ್ಟ ಅವನು ಒಂದು ತುತ್ತು ಅನ್ನ ತಿನ್ನೋದು, ಒಂದು ಚರಿ ನೀರು ಕುಡೋದು. ರಾಜಾನು ಅರಸನು ಅರಸನು ತಿರುಕನು ಅಟ್ಟ, ಭಾವಾನು ಭಾಷಾನು ಅಷ್ಟ, ಸಾಧುರು ಸಂತರು ಅವರು ಅಷ್ಟ, ಎಲ್ಲರೂ ಒಂದೇ ಇರ್ತೈತಿ. ಯಾರು ಏನು ಇದು ಇಲ್ಲ, ಎಲ್ಲರಿಗೂ ಹುಟ್ಟು ಸಾವು ದೇವರು ಎಲ್ಲರಿಗೂ ಕೊಟ್ಟಾನ. ಇನ್ನೇನಪ್ಪ, ಎಲ್ಲರೂ ಮಣಿಮಗ್ಲಾರು ಊರಾನವರು ಪ್ರೀತಿಲೇ ಬಾಳಿ ಬದುಕೊಂಡು ಹೋಗೋದು. ಆ ರಾಜಕೀಯ ಅವ್ರ ಮಾತು ಕೇಳಕ್ಕೆ ಹೋಗ್ಬಾರ್ದು. ರಾಜಕೀಯ ಅವ್ರ ಮಾತು ಕೇಳಿದ್ರೆ ಅವ್ರ ಊರಿಗೆ ಉರಿ ಹಚ್ಚಿ ನೀರು ತೊಗೊಂಬರ್ರಿ ನಿಮ್ಮೂರು ಆರಿಸ್ಬರ್ತೇಳಿ ಹೋಗಿಬಿಡ್ತಾರೆ. ಅವ್ರ ಮಾತು ಕೇಳಬಾರ್ದು. ಚಲೋ ಬದುಕನ್ನು ಎಲ್ಲರೂ ಪ್ರೀತಿಲೇ ಕಟ್ಕೊಂಡು ಬದುಕಿದ್ರೆ ಅದೊಂದು ಅದ್ಭುತವಾದಂಥ ಬದುಕಾಕತಿ. ಭಗವಂತ ಎಲ್ಲರಿಗೂ ಚಲೋ ಮಾಡಲಿ, ಎಲ್ಲರಿಗೂ ಚಲೋ ಬುದ್ಧಿ ಕೊಡಲಿ, ಮತ್ತು ಎಲ್ಲರಿಗೂ ನಂಬಿಕೆಯಿಂದ ದುಡುವಂಥ ಬುದ್ಧಿ ಕೊಡಲಿ, ಧರ್ಮದಿಂದ ನೀಡುವಂಥ ಬುದ್ಧಿ ಕೊಡಲಿ, ಪ್ರೀತಿಲೇ ಬದುಕುವಂಥ ಬುದ್ಧಿ ಕೊಡಲಿ ದೇವರಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.